Renukaswamy ಕೊಲೆ ಕೇಸ್ನಲ್ಲಿ ಜೈಲಲ್ಲಿರೋ ನಟ ದರ್ಶನ್ಗೆ ಮನೆಯೂಟ ಮರೀಚಿಕೆಯಾಗಿದೆ. ಸುದೀರ್ಘ ವಾದ ಪ್ರತಿವಾದ ಆಲಿಸಿರೋ ಎಸಿಎಂಎಂ ಕೋರ್ಟ್ ಆದೇಶವನ್ನ ಜುಲೈ ಇಪ್ಪತ್ತೈದಕ್ಕೆ ಮುಂದೂಡಿದೆ. ಹೀಗಾಗಿ ದರ್ಶನ್ಗೆ ಇನ್ನೂ ಮೂರು ದಿನ ಜೈಲೂಟವೇ ಫಿಕ್ಸ್ ಆಗಿದೆ. ಮನೆಯೂಟಕ್ಕಾಗಿ darshan ಪರ ವಕೀಲರು ಹೈಕೋರ್ಟ್ಗೆ ರಿಟ್ ಅರ್ಜಿ ಹಾಕಿದ್ರು. ಹೀಗಾಗಿ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಹೋಗುವಂತೆ ಹೈಕೋರ್ಟ್ ಪೀಠ ಸೂಚಿಸಿತ್ತು. ಅದರಂತೆ ಅರ್ಜಿ ವಿಚಾರಣೆ ನಡೆಸಿದ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಇದೀಗ ತೀರ್ಪನ್ನ ಕಾಯ್ದಿರಿಸಿದೆ.
ಜೈಲಿನಲ್ಲಿರೋ darshan ಮನೆಯೂಟಕ್ಕೆ ಸಂಬಂಧಪಟ್ಟಂತೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ವಾದ ಪ್ರತಿವಾದ ನಡೆಯಿತು. darshan ಪರ ವಕೀಲ ರಾಘವೇಂದ್ರ ವಾದ ಮಂಡಿಸಿದ್ದಾರೆ. ದರ್ಶನ್ಗೆ ಜೈಲು ಊಟ ಜೀರ್ಣ ಆಗ್ತಾ ಇಲ್ಲ, ಹೀಗಾಗಿ ಮನೆಯೂಟಕ್ಕೆ ಅವಕಾಶ ಮಾಡಿಕೊಡಿ. ಈ ಹಿಂದೆ ಪಾತಕಿ ಚಾರ್ಲ್ಸ್ ಶೋಭರಾಜ್ಗೂ ಮನೆಯೂಟ ನೀಡಲಾಗ್ತಾ ಇತ್ತು ಅಂತ ಪ್ರತಿಪಾದಿಸಿದ್ದಾರೆ. ಅಲ್ಲದೆ ಕ್ರಿಮಿನಲ್ಗಳಿಗೆ ಮನೆಯೂಟಕ್ಕೆ ಅವಕಾಶ ನೀಡಲಾಗುತ್ತೆ, ಆದ್ರೆ darshan ಫಿಲ್ಮ್ ಸ್ಟಾರ್ ಆಗಿದ್ದಾರೆ, ಪಬ್ಲಿಸಿಟಿ ಆಗೋದ್ರಿಂದ ಅವರಿಗೆ ಮನೆಯೂಟ ಕೊಡೋದಕ್ಕೆ ಹಿಂದೇಟು ಹಾಕಲಾಗ್ತಾ ಇದೆ. ಆರೋಪಿ ಅಪರಾಧಿ ಆಗೋವರೆಗೂ ಮನೆಯೂಟಕ್ಕೆ ಅವಕಾಶ ಇದೆ, ಅಪರಾಧಿ ಆಗೋವರೆಗೂ ಈ ಅವಕಾಶ ಬಳಸಿಕೊಳ್ಳಬಹುದು. ವಕೀಲ ರಾಘವೇಂದ್ರರಿಂದ ವಾದವನ್ನ ಮಂಡಿಸಲಾಗಿದೆ. ಇನ್ನು darshan ಪರ ವಕೀಲರ ವಾದಕ್ಕೆ ಎಸ್ಪಿಪಿ ಪ್ರಸನ್ನ ಕುಮಾರ್ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. darshan ನ್ಯಾಯಾಂಗ ಬಂಧನದಲ್ಲಿದ್ದಾರೆ, ದರ್ಶನ್ಗೆ ಫುಡ್ ಪಾಯ್ಸನ್ ಆಗಿದೆ ಅಂತಿದ್ದಾರೆ, ಆದ್ರೆ ಒಮ್ಮೆಯೂ ಬೇಧಿ ಆಗಿದೆ ಅಂತ ಚಿಕಿತ್ಸೆ ಕೊಟ್ಟಿಲ್ಲ. ಜೈಲು ಕೈಪಿಡಿಯಲ್ಲಿ ಮನೆ ಊಟ ಅನ್ನೋದಿಲ್ಲ, ಹುಷಾರಿಲ್ಲದಿದ್ದಾಗ ವಿಶೇಷ ಊಟ ನೀಡಬಹುದು, ಮನೆ ಊಟವನ್ನೇ ನೀಡಬೇಕು ಅಂತಿಲ್ಲ. ದಿನಾ ಬಿರಿಯಾನಿ ಚಿಕನ್ ತಿನ್ನಬೇಕು ಅಂದ್ರೆ ಆಗಲ್ಲ. ಇವತ್ತು ಕೂಡ ಮೆಡಿಕಲ್ ರಿಪೋರ್ಟ್ ಇದೆ, ವೈರಲ್ ಫೀವರ್ ಅಂತ ಬಿಸಿ ನೀರು ಕೊಡಬಹುದು ಅಷ್ಟೇ. ಹೀಗಾಗಿ ಮನೆ ಊಟ ನೀಡಬೇಕು ಅಂತ ಏನಿಲ್ಲ, ಹೊಟ್ಟೆ ಕೆಟ್ರೆ ಸಾತ್ವಿಕ ಊಟ ನೀಡಬೇಕು ಅಂತ ವಾದ ಮಂಡಿಸಿದ್ದಾರೆ.
ಕೊಲೆ ಕೇಸಲ್ಲಿ ಜೈಲು ಸೇರಿರೋ ನಟ darshan ನೋಡಲು ಪತ್ನಿ ವಿಜಯಲಕ್ಷ್ಮಿ ಹಾಗೂ ತಮ್ಮ ದಿನಕರ್ ತೂಗುದೀಪ್ ಪರಪ್ಪನ ಅಗ್ರಹಾರ ಜೈಲಿಗೆ ಆಗಮಿಸಿದ್ರು. ಕಪ್ಪು ಬಣ್ಣದ ಕಿಯಾ ಕಾರಲ್ಲಿ ಇಬ್ಬರು ಒಟ್ಟಿಗೆ ಆಗಮಿಸಿ darshan ಜೊತೆ ಮಾತುಕತೆ ನಡೆಸಿದ್ದಾರೆ. ಇನ್ನು ದರ್ಶನ್ಗೆ ಪತ್ನಿ ವಿಜಯಲಕ್ಷ್ಮಿ ಮಾನಸಿಕವಾಗಿ ಕುಗ್ಗದ ಹಾಗೆ ಧೈರ್ಯ ತುಂಬಿದ್ದಾರೆ. ಜೈಲಲ್ಲಿರುವ ನಟ darshan ನೋಡೋದಕ್ಕೆ ನಟ ವಿನೋದ್ ರಾಜ್ ಪರಪ್ಪನ ಅಗ್ರಹಾರ ಜೈಲಿಗೆ ಆಗಮಿಸಿದ್ರು. ಆದ್ರೆ darshan ಭೇಟಿಯಾಗದೆ ನಟ ವಿನೋದ್ ರಾಜ್ ಸ್ನೇಹಿತರ ಜೊತೆ ವಾಪಸ್ ಆಗಿದ್ದಾರೆ. ದಿನಕ್ಕೊಂದೇ ಭೇಟಿ ಅಂತ ಹೇಳ್ತಿದ್ದಾರೆ, ಹೀಗಾಗಿ ನಮಗೆ ಅವಕಾಶ ಕೊಟ್ಟಿಲ್ಲ ಅಂತ ಹೇಳಿದ್ರು. darshan ಮನಸ್ಸು ಮಗುವಿನಂತೆ, ಅಂತಹ ವ್ಯಕ್ತಿಗೆ ಸಡನ್ ಆಗಿ ಹೀಗಾಗೋದಕ್ಕೆ ಸಾಧ್ಯತೆ ಇದೆಯಾ ಅಂತ ಆಶ್ಚರ್ಯ ವ್ಯಕ್ತಪಡಿಸಿದ್ರು. ಇನ್ನು ಜೈಲಲ್ಲಿರೋ ಪವಿತ್ರ ಗೌಡ ನೋಡೋದಕ್ಕೆ ಇವತ್ತು ಪರಪ್ಪನ ಅಗ್ರಹಾರಕ್ಕೆ ಪವಿತ್ರ ಗೌಡ ಕುಟುಂಬಸ್ಥರು ಆಗಮಿಸಿದ್ರು. ತಾಯಿ ಶೋಭಾ, ಚಿಕ್ಕಮ್ಮ ಹಾಗೇನೆ ಮಗ ಒಟ್ಟಿಗೆ ಆಗಮಿಸಿ ಪವಿತ್ರ ಗೌಡ ಜೊತೆ ಕೆಲ ಹೊತ್ತು ಚರ್ಚಿಸಿ ಮಗಳಿಗೆ ಧೈರ್ಯ ತುಂಬಿ ವಾಪಸ್ಸಾಗಿದ್ದಾರೆ.
ರೇಣುಕಾಸ್ವಾಮಿ ಮೇಲೆ ಪಟ್ಟಣಗೆರೆ ಶೆಡ್ನಲ್ಲಿ ಹಲ್ಲೆ ನಡೆಸಿದ ಬಳಿಕ ರೇಣುಕಾಸ್ವಾಮಿ ಕ್ಷಮೆ ಕೇಳಿಸಲು ಡಿ ಗ್ಯಾಂಗ್ ಮುಂದಾಗಿತ್ತಂತೆ. ಕ್ಷಮಾಪಣೆ ವಿಡಿಯೋ ಮಾಡಿ ಜಾಲತಾಣದಲ್ಲಿ ಅಪ್ಲೋಡ್ ಮಾಡೋದಕ್ಕೆ ಡಿ ಗ್ಯಾಂಗ್ ಮುಂದಾಗಿತ್ತಂತೆ. ಸಾರಿ ಕೇಳು ಬಿಟ್ಬಿಡ್ತೇವೆ ಅಂತ ಒತ್ತಾಯ ಮಾಡಿತ್ತಂತೆ ಡಿ ಗ್ಯಾಂಗ್. ಅಶ್ಲೀಲ ಮೆಸೇಜ್ ಕಳಿಸಲ್ಲ ಅಂತ ಹೇಳಲು ವಾರ್ನಿಂಗ್ ಕೊಟ್ಟಿದ್ರಂತೆ. ಆದ್ರೆ ಹಲ್ಲೆಯ ತೀವ್ರತೆಗೆ ರೇಣುಕಾಸ್ವಾಮಿ ಸಂಪೂರ್ಣ ನಿತ್ರಾಣಗೊಂಡು ಸಾವನ್ನಪ್ಪಿದ್ದಾನೆ. ರೇಣುಕಾಸ್ವಾಮಿ ಕೊಲೆ ಕೇಸ್ ಸಂಬಂಧ ತನಿಖೆ ಚುರುಕುಗೊಳಿಸಿರುವ ಪೊಲೀಸರು ಮತ್ತಷ್ಟು ಸಾಕ್ಷ್ಯಗಳನ್ನು ಸಂಗ್ರಹಕ್ಕೆ ಮುಂದಾಗಿದ್ದಾರೆ. ಕಿಡ್ನಾಪ್ ಆದ ಸ್ಥಳದಿಂದ ಶೆಡ್ನವರೆಗೆ ಸಾಕ್ಷ್ಯಗಳನ್ನು ಪೊಲೀಸರು ಕಲೆ ಹಾಕ್ತಿದ್ದಾರೆ. ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿದ darshan ಗ್ಯಾಂಗ್ ಶೆಡ್ಗೆ ಹೋಗುವ ದಾರಿಯಲ್ಲೇ ಮದ್ಯ ಸೇವನೆ ಮಾಡಿದ್ದಲ್ಲದೆ ಸ್ವಾಮಿ ಕೈಯಲ್ಲೇ ಆರೋಪಿಗಳು ಮದ್ಯದ ದುಡ್ಡನ್ನ ಕೊಡಿಸಿದ್ದಾರೆ. ಸದ್ಯ ಈಗ ಮದ್ಯ ಖರೀದಿಸಿದ್ದ ವೈನ್ ಶಾಪ್, ಹೋಟೆಲ್ಗಳಲ್ಲಿನ ಸಿಸಿಟಿವಿ ಸಾಕ್ಷ್ಯ ಸಂಗ್ರಹಕ್ಕೆ ಪೊಲೀಸರು ಮುಂದಾಗಿದ್ದಾರೆ.
ಸದ್ಯ ಜೈಲು ಪಾಲಾಗಿರುವ ನಟ darshan ನೀನಾಸಂನಲ್ಲಿದ್ದಾಗ ಹೇಗಿದ್ರು ಅನ್ನುವ ವಿಚಾರವನ್ನ ನೀನಾಸಂ ರತ್ನಕ್ಕ ಬಿಚ್ಚಿಟ್ಟಿದ್ದಾರೆ. ಸದ್ಯ ಜೈಲಲ್ಲಿ ಊಟ ಬಿಟ್ಟಿರುವ ನಟ ದರ್ಶನ್ಗೆ ರತ್ನಕ್ಕ ಕಿವಿ ಮಾತು ಹೇಳಿದ್ದು, ಕಷ್ಟದ ದಿನಗಳನ್ನ ನೆನೆದು ಊಟ ಮಾಡು, ನಿನ್ನತನವನ್ನ ಉಳಿಸ್ಕೊಂಡು ಆರೋಗ್ಯ ಕಾಪಾಡ್ಕೋ, ಮಾನಸಿಕವಾಗಿ ಕುಗ್ಬೇಡ, ಒಳ್ಳೆಯ ದಿನ ಬರುತ್ತೆ ಅಂತ ನ್ಯೂಸ್ ಏಟೀನ್ ಮೂಲಕ ಕಿವಿ ಮಾತು ಹೇಳಿದ್ದಾರೆ. ಸದ್ಯ darshan ಪರಿಸ್ಥಿತಿ ಕಂಡು ರತ್ನಕ್ಕ ಕಣ್ಣೀರಿಟ್ಟಿದ್ದಾರೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.